ತಾತ್ಪರ್ಯ ನೋಡ್ಬೇಕಷ್ಟೆ, ಭಾಷ್ಯ ಆಗಿದೆ. ಅನೇನ ಪ್ರಸವಿಷ್ಯಧ್ವಂ ಹೇಷವೋಸ್ತ್ವಿಷ್ಟಕಾಮಧುಕ್. ಜ್ಞೋ ನಾಮ ಭಗವಾನ್ ವಿಷ್ಣು ತಂ ಯಾತ್ಯುದ್ದೇಶ ಏಷಯ ಪ್ರಯಜ್ಞ ಇತಿ ಸಂಪ್ರೋಕ್ತೋ ವಿಹಿತೇ ಕರ್ಮಣಿ ಸ್ಥಿತಃ. ಜ್ಞೋ ನಾಮ ಭಗವಾನ್ ವಿಷ್ಣು. ಜ್ಞ ಅನ್ನೋದು ಭಗವಂತನಿಗಿರುವ ಹೆಸರು. ತಂ ಯಾತ್ಯುದ್ದೇಶ ಏಷಃ, ಯಾತಿ ಅವನನ್ನೇ ಉದ್ದೇಶವಾಗಿಟ್ಟುಕೊಂಡು ಯಾವುದು ಯಾತಿ ಪ್ರವೇಶಿಸುತ್ತದೋ ಅದು ಯಜ್ಞ. ಯಾತಿ ಜ್ಞಂ ತದು ಯಜ್ಞ. ಯಾವುದು ಅವನನ್ನೇ ಉದ್ದೇಶಿಸಿಕೊಂಡು ಫಲ ನಿರೀಕ್ಷೆ ಮಾಡದೆ ಈ ಯಜ್ಞ ನಿಜವಾಗಿ ಅವನಿಗೋಸ್ಕರ ಮಾಡುದು, ಅವನ ಪ್ರೀತಿಗೋಸ್ಕರ, ಅವನ ವಶದಲ್ಲಿ ಇದೆ ಈ ಜಗತ್ತು ಅನ್ನುವ ಕಾರಣಕ್ಕೆ ಅವನಿಗೆ ಕೃತಜ್ಞತೆಯ ದೃಷ್ಟಿಯಿಂದ ಅವನಿಗೆ ಸೇರಿದ್ದು ಅಂತ ಒಂದು ವೇಳೆ ಅವನನ್ನು ಉದ್ದೇಶಿಸಿ ನೋ ವಿಷ್ಣು. ಇಲ್ಲಿ ಯಜ್ಞ ಅನ್ನೋದು ಕುಂಡಕ್ಕೆ ಸಂಬಂಧವೇ ಇಲ್ಲ ಅಂತ ಆಯ್ತು. ಯಾವುದು ಯಜ್ಞ ಆಗ್ಬೋದು. ಯಾಕಂದ್ರೆ ಆ ಶಬ್ದವನ್ನ ಗಮನಿಸಿ, ಯಾತಿ ಉದ್ದೇಶ ಏಷಯ ನೋ ನಾಮ ಭಗವಾನ್ ವಿಷ್ಣು ತಂ ಯಾತಿ ಉದ್ದೇಶ ಏಷಯ. ಯಾವುದು ಅವನನ್ನು ಉದ್ದೇಶಿಸಿ ಹೋಗುತ್ತೋ ಅಂದ್ರೆ ನಿಯತಂಕುರು ಕರ್ಮತ್ವಂ ಅಂತ ಏನು ನಿರೂಪಣೆ ಮಾಡಿದ್ರು, ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಅಂತ ಏನು ಬಿಡಿಸಿ ಹೇಳಿದ್ರು, ಅದನ್ನ ಇನ್ನೂ ಸರಳ ಮಾಡಿದ್ರು. ಅವನನ್ನು ಉದ್ದೇಶಿಸಿ ಮಾಡಿದಂಥದ್ದೇ ಎಲ್ಲ ಯಜ್ಞ. ಆದ್ರೆ ಅವನಿಗೆ ಅರ್ಪಿಸ್ತೇನೆ, ಕಳ್ಳತನ ಮಾಡಿ ಅವನಿಗೆ ಅರ್ಪಿಸ್ತೇನೆ, ಅಥವಾ ನನಗೆ ಸಂಬಂಧ ಪಡದೇ ಇರುವಂತಹ ನನಗದು ಒಟ್ಟು ಸೇರ್ ಬರಲ್ಲ ಅಂದ್ರೂ ಅದನ್ನೇ ನಾನು ಮಾಡ್ತೇನೆ ಅಂತನ್ನುವ ಹಠದಿಂದ ಮಾಡಿದ್ದೆಲ್ಲವೂ ಕೂಡ ವಿಹಿತ ಆಗುದಿಲ್ಲ. ನಮಗೆ ಕಾಲದಲ್ಲಿ ಕೂಡಿ ಬಂದದ್ದು ನಾವು ನಮ್ಮ ಜೀವಕ್ಕೆ ಕೂಡಿಸಿಕೊಂಡು ಹೋಗುವ ಕರ್ತವ್ಯ ಮುಂದಿನದ್ದು. ಇದು ಈಗ ಸದ್ಯಕ್ಕೆ ಯಜ್ಞ ಅನ್ನುವ ಅರ್ಥದಲ್ಲಿ ಗೊತ್ತಾಗ್ಲಿಕ್ಕಿಲ್ಲ. ನಮ್ಮ ಸದ್ಯದ ಎಲ್ಲ ಕರ್ತವ್ಯವನ್ನು ಕೂಡ ಭಗವಂತನಿಗೆ ಅರ್ಪಿಸಿ ಮುಂದೆ ಸಾಗುವುದು ಅನ್ನುವುದು ಶ್ರೇಯಸ್ಕರ ಅನ್ನೋದನ್ನ ಕೃಷ್ಣ ಈ ಹಿಂದಿನ ಪದ್ಯಗಳಲ್ಲಿ ತಿಳಿಸಿದ. ಮತ್ತೆ ಮೇಲೋಗೋಣ, ಹಿಂದೋಗಿ ಶ್ಲೋಕ. ಸಹಯಜ್ಞ ಅದೇ ಅಲ್ವಾ? ಸಹಯಜ್ಞ ಪ್ರಜಾ ಸೃಷ್ಟ್ವಾ ಪುರೋವಾಚ ಪ್ರಜಾಪತಿ ಅನೇನ ಪ್ರಸವಿಷ್ಯಧ್ವಂ ಏಷವೋಸ್ತ್ವಿಷ್ಟ ಕಾಮಧುಕ್. ಇದು ಒಂದು ಸಂವಾದದ ರೂಪದಲ್ಲಿ ಭಗವಂತ ಒಂದು ವಿಷಯವನ್ನು ಶುರು ಮಾಡ್ತಾ ಇದ್ದಾನೆ. ಪುರಾ ಪ್ರಜಾಪತಿ ಉವಾಚ. ಪೂರ್ವದಲ್ಲಿ ಭಗವಂತ ಲೋಕದಲ್ಲಿನ ಜನಗಳಿಗೆ ಹೇಳಿದ್ದ. ಯಾವಾಗ? ಯಜ್ಞದ ಜೊತೆಗೆ ಜೀವರಾಶಿಗಳನ್ನು ಸೃಷ್ಟಿ ಮಾಡಿ ಹೇಳಿದೆ. ಯಜ್ಞ ಅಂದ್ರೆ ಇಲ್ಲಿ ಎಲ್ಲಾ ಕರ್ಮಗಳು ಆಗುತ್ತೆ. ಅಂದ್ರೆ ಒಂದು ಸೂಚನೆ ಸಿಕ್ತು ನಮಗೆ. ಸಹಯಜ್ಞ ಪ್ರಜಾ ಸೃಷ್ಟು ಅನ್ನುವಲ್ಲಿ ಕರ್ಮಗಳ ಜೊತೆಗೇನೆ ಜೀವ ಹುಡ್ತಾನೆ ಹೊರತು ಕರ್ಮ ಮೊದಲನೇ ಜನ್ಮದಲ್ಲಿ ಏನೂ ಅವನಿಗೆ ಇರ್ಲಿ, ಆಮೇಲೆ ಆ ಕರ್ಮವನ್ನು ಮಾಡಿ ಅದಕ್ಕೆ ಒಳ್ಳೇದು ಕೆಟ್ಟದ್ದು ಸೇರಿ ಅವನು ಒಳ್ಳೆಯವನು ಕೆಟ್ಟವನು ಅನ್ನೋದು ಗೊತ್ತಾಯ್ತು ಅಂತ ಒಂದು ವಾದ ಇದೆ. ಆದ್ರೆ ಕೃಷ್ಣ ಹೇಳ್ತಾನೆ, ಜೀವ ಹುಟ್ಟುವಾಗ್ಲೇ ಅವನ ಕರ್ಮವೂ ಹುಟ್ಟುತ್ತೆ. ಸಹಯಜ್ಞಾ ಪ್ರಜಾ ಸೃಷ್ಟ್ವಾ ಪುರೋವಾಚ ಪ್ರಜಾಪತಿ. ಪ್ರಜಾಪತಿ ಅಂದ್ರೆ ಪ್ರಜಾನಾಂ ಪಾಲಕತ್ವಾಧಿ ಪ್ರಜಾಪತಿ ರೀತಿರಿತ ಅಂತ ನಾರಾಯಣನಿಗೆ ಅದು ಸೂಚ್ಯವಾಗಿ ಮೊದಲು ಬಂದ ಹೆಸರು. ಸಹಸ್ರನಾಮದಲ್ಲೂ ಆ ನಾಮ ಎರಡು ಸರ್ತಿ ಇದೆ. ಹಾಗೆ ಪ್ರಜಾನಾಂ ಪಾಲಕತ್ವಾತ್ ದಕ್ಷ ಪ್ರಜಾಪತಿ, ಮುಂದೆಲ್ಲ ಕೆಲವೆಲ್ಲ ಪ್ರಜಾಪತಿಗಳು ಮತ್ತೆ ಮನುವಿನಿಂದ ಹುಟ್ಟಿದವರಿದ್ದಾರೆ. ಆದರೆ ಮೊದಲಿಗೆ ಸೃಷ್ಟಿಯ ಆರಂಭದ ಪ್ರಜಾಪತಿ ಅಂದ್ರೆ ಭಗವಂತ. ಅವನು ಯಜ್ಞದ ಜೊತೆಗೆ ಪ್ರಜಾಹ ಸೃಷ್ಟ್ವ, ಪ್ರಜೆಗಳನ್ನ, ಅದಕ್ಕೆ ಆ ಶಬ್ದ ಹಾಗೆ ಬಳಸಿತ್ತು, ಸಹಯಜ್ಞಾಹ ಪ್ರಜಾಹ ಸೃಷ್ಟ್ವ.
ಯಜ್ಞದ ಜೊತೆಗೇನೆ, ಕರ್ತವ್ಯಗಳ ಜೊತೆಗೇನೆ ಅವನವನಿಗೆ ಸಂಬಂಧಪಟ್ಟ ಒಂದು ಕರ್ತವ್ಯ ಅವನು ವಿಹಿತವಾದದ್ದನ್ನು ಮಾಡ್ಲಿ. ಹಿಂದೆ ವಿಹಿತ ಕರ್ಮವನ್ನ ಮಾಡಬೇಕು, ನಿಯತಂ ಕರ್ಮ ಅಂತ ಮಾತು ಬಂತು, ಸ್ವಭಾವ ನಿಯತಂ ಕರ್ಮ ಅಂತ ಮಾತು ಬಂತು. ಅದನ್ನ ಇಲ್ಲಿ ಎಲ್ಲಿಂದ ಬಂತು? ವಿಹಿತವಾದದ್ದು ಅಂತ ನೀವು ಫಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ವಿಹಿತ ಅಂತ ಹೇಳ್ತಿದ್ದೀರಾ ಅಂದ್ರೆ ಫಿಕ್ಸ್ ಮಾಡುವುದಲ್ಲ, ಇರುವುದನ್ನೇ ಅವನು ಇದು ನಂದು ಅಂತ ಅವನಿಗೆ ಗೊತ್ತಾಗಿ ಅವನು ಅದಕ್ಕೆ ಫಿಕ್ಸ್ ಆಗ್ಬೇಕು. ಏನ್ ಹೇಳಿದ? ಯಜ್ಞಗಳ ಜೊತೆಗೆ ಜೀವರಾಶಿಯನ್ನ ಸೃಷ್ಟಿ ಮಾಡಿ ಏನ್ ಹೇಳಿದ? ಎಷ್ಟು ಚಂದ ಇದೆ. ಸಹಯಜ್ಞಾಃ ಪ್ರಜಾಃ ಸೃಷ್ಟ್ವಾ ಪುರಾ ಪ್ರಜಾಪತಿ ಉವಾಚ ಅನೇನ ಪ್ರಸವಿಷ್ಯಧ್ವಂ ಏಷವೋಸ್ತ್ವಿಷ್ಟಕಾಮಧೃಕ್. ನಿಮಗೆ ಏನು ಬಯಕೆಗಳಿವೆಯೋ ಅವೆಲ್ಲವನ್ನು, ಇಷ್ಟಕಾಮನೆಗಳನ್ನ ದೋಹನ ಮಾಡುವ, ಇಷ್ಟಕಾಮನೆಗಳನ್ನ ಕರೆದುಕೊಡುವ ಈ ಯಜ್ಞದಿಂದ ನಿಮಗೆ ಬೇಕಾದ್ದನ್ನ ಹೆತ್ತುಕೊಳ್ಳಿ, ನಿಮಗೆ ಬೇಕಾದ್ದನ್ನ ಪಡೆದುಕೊಳ್ಳಿ. ಪ್ರಸವಿಷ್ಯಧ್ವಂ ಅಂದ್ರೆ ಅದರಿಂದ ಪ್ರತ್ಯುತ್ಪತ್ತಿ ಮಾಡ್ಕೊಳ್ಳಿಕ್ಕಾಗತ್ತೆ. ನಿಮಗೆ ಏನ್ ಬೇಕೋ ಯಜ್ಞದಲ್ಲಿ ನೀವು ಏನನ್ನ ಉದ್ದೇಶಿಸಿ ಯಜ್ಞವನ್ನ ಏನ್ ಉದ್ದೇಶದಿಂದ ನೀವು ಮುಕ್ತಾಯ ಮಾಡ್ತೀರೋ ಅದು ಆ ಫಲವನ್ನ ಕೊಡುತ್ತೆ. ಹೂ ಕೊಯ್ಯುವುದಿರಬಹುದು, ಕಾಳು ಬೆಳೆಯುವುದಿರಬಹುದು, ಹಸು ನೋಡ್ಕೊಳ್ಳೋದಿರಬಹುದು, ಯಾರೋ ಒಬ್ರಿಗೇನೋ ವಿಷಯವನ್ನ ಚೆನ್ನಾಗಿ ತಿಳಿ ಹೇಳುವುದಿರಬಹುದು. ಆತ್ಮ ತೃಪ್ತಿಯಿಂದ ಪ್ರೀತಿಯಿಂದ ಅದನ್ನ ಭಗವಂತನ ಪೂಜೆಯಾಗಿಸಿ, ನೀನು ನನಗೆ ಈ ಶರೀರದಲ್ಲಿ ಇಷ್ಟು ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಿ. ಕೆಲವೊಮ್ಮೆ ನಾವು ಅದ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅನ್ಕೊಂಡು ಅದರ ಬಗ್ಗೆ ನಾವು ನಿರಾಕರಣೆ ಮಾಡಿದ್ರೆ, ಆ ಕೈಯೇ ಇಲ್ಲದೆ ಇದ್ರೆ ಆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಲಿಕ್ಕೂ ಆಗ್ತಿರ್ಲಿಲ್ಲ. ಆಗ ಕೈ ಇಲ್ಲದೆ ಇದ್ದು ಯೋಚನೆ ಮಾಡ್ತಾ ಇರ್ತೇವೆ, ನಾನು 4 ಹೂ ಕಟ್ಟಿ ಕೊಡ್ತಿದ್ದೆ, ಕೈಯೇ ಇಲ್ಲ ಅಂತ ಆಗೋಯ್ತು. ನಾನು ಚಪ್ಪಾಳೆ ಬಡಿತಿದ್ದೆ ಈ ಸಭೆಯಲ್ಲಿ, ಅವ್ರ ಮಾತು ಕೇಳಿ ಚೆನ್ನಾಗಿ ಖುಷಿ ಆಯ್ತು ಅಂತ, ಆದ್ರೆ ಬಡಿಲಿಕ್ಕೆ ಆಗ್ತಿಲ್ಲ, ಕೈ ಇಲ್ಲ ಅಂತ. ನಮ್ಗೆ ಯಾರೋ ಮಾತಾಡಿದಾಗ ಒಂದು ಖುಷಿಯಿಂದ ಎರಡು ಚಪ್ಪಾಳೆ ಬಡಿಯುವುದು ಒಂಥರ ಕಷ್ಟ ಅಂತ ಅನ್ಸುತ್ತೆ. ಯಾಕೆ ಬಡಿಬೇಕು, ಏನಂತದ್ದು, ಅವ್ರಿಗೊಂದು ಉತ್ತೇಜನ, ಮಗುವಿಗೊಂದು ಚಿಲ್ ಖುಷಿ ಆಗ್ಲಿ ಅಂತ, ಅಥವಾ ಒಳ್ಳೆ ಪದಾರ್ಥವನ್ನ ನೋಡಿದಾಗ, ಕೇಳಿದಾಗ, ಮುಟ್ಟಿದಾಗ, ಅಥವಾ ಮಾಡಿದ್ದು ಹಾಕಿದ್ದನ್ನ ತಿಂದಾಗ ಒಂದು ಸಂತೋಷದಿಂದ ಕೈ ತಟ್ಟುವ, ಕಣ್ಣರಳಿಸುವ ಪ್ರತಿಯೊಂದು ಕೆಲಸವೂ ಕೂಡ ಅಲ್ಲಿ ನಿಂತ ಭಗವಂತನಿಂದಾಗಿ ನನಗೆ ಈ ತೃಪ್ತಿ ಆಯಿತು ಅಂತ ಭಾವಿಸಿ ಕೈ ಚಪ್ಪಾಳೆ ತಟ್ಟಿ ಬಾಯಿ ತುಂಬಾ ಅದನ್ನ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸಿದ್ರೆ ಅದು ಯಜ್ಞ ಆಗ್ಬಿಡುತ್ತೆ. ಅವ್ರು ಹೇಳಿದ್ದಿಷ್ಟೇ, ನಿಮ್ಗೆ ಈ ಯಜ್ಞವನ್ನ ಹುಟ್ಟುವಾಗ್ಲೇ ಕರ್ಮದ ಚೌಕಟ್ಟನ್ನ ಹುಟ್ಟುವಾಗ್ಲೇ ನಿಮ್ಮ ಜೊತೆಗೆ ಕಳುಹಿಸಿಕೊಟ್ಟಿದ್ದೇನೆ, ಅದನ್ನ ಬಿಡಬೇಡಿ ಅಂತ ಅರ್ಥ. ಅನೇನ ಪ್ರಸವಿಷ್ಯದ್ದು ಅಂದ್ರೆ ನಿಮ್ಗೆ ಬೇಕು, ಈಗ ಬೀಜ ಕೊಟ್ಟು ಇದರಿಂದ ಬೆಳ್ಕೊಳ್ಳಿ ಅಂದ್ರೆ ಏನರ್ಥ?
ಈಗ ಕರ್ಮ ಕೊಟ್ಟದ್ದು ಬೀಜ, ವಸ್ತುತಃ ಅದಿನ್ನು ಮರ ಆಗಿಲ್ಲ. ಬೀಜ ರೂಪದಲ್ಲಿ ಇರುವುದರಿಂದ ನಮಗೆ ಕರ್ಮ ಕಾಣಿಸ್ತಿಲ್ಲ. ಜೀವ ಸ್ವರೂಪದಲ್ಲಿದ್ದಾಗ ಶರೀರ ಸಿಗದೆ ಅದಕ್ಕೆ ಹೇಗೆ ಆಕ್ಟಿವೇಶನ್ ಇಲ್ವೋ ಬೀಜಗಳಿಗೆ, ಹಾಗೆ ಜೀವನಿಗೆ ದೇಹ ಅನ್ನುವಂತಹ ಹೊಲ ಸಿಗದೆ ಕ್ಷೇತ್ರ ಮಿತ್ಯಭಿಧೀಯತೆ ಇದಂ ಶರೀರಂ ಕೌಂತೇಯ ಅಂತ ಕೃಷ್ಣ ಸ್ಪಷ್ಟವಾಗಿ ಹೇಳಿದಾನೆ. ನಿಮ್ಗೆ ಇಡೀ ಅದೇ ಗೀತೆ ಸಮಗ್ರ ತಲೆಯಲ್ಲಿ ಒಂದ್ಸಲ ಅದು ಅಭ್ಯಾಸ ಆಗಿ ಬಾಯಿಗೆ ಬಂದ್ರೆ ಆಮೇಲೆ ಅರ್ಥಾನುಸಂಧಾನ ಮಾಡುವಾಗ ಮುಂದೆ ಹಿಂದೆ ಅತ್ತ ಇತ್ತ ಎಲ್ಲಾ ಕಡೆ ಸೇರಿಸಿದ್ರೆ ಪ್ರತಿಯೊಂದು ಭಾವವೂ ಕೂಡ ಯಾವುದು ಕೂಡ ರೆಡಿ ಟು ಈಟ್ ಸಿಗಲ್ಲ. ಯಜ್ಞ ಅಂದ್ರೆ ಏನು ಅಂತ ಆಚಾರ್ಯರು ಹೇಳಿದ್ರೆ ಗೊತ್ತಾಗುತ್ತೆ, ಬಿಟ್ರೆ ಇಲ್ಲಾಂದ್ರೆ ಗೊತ್ತೇ ಆಗಲ್ಲ. ಇಲ್ಲಿ ಯಜ್ಞ ಅಂತ ಅನ್ನೋದು ಭಗವಂತನಿಗಾಗಿ ಮಾಡಿದ ಕರ್ಮ ಅಂತ. ಭಗವಂತನಿಗಾಗಿ ಸಿದ್ಧಪಡಿಸಿದ ಕರ್ಮದ ಜೊತೆಗೇನೇ ನಿಮ್ಮನ್ನ ಲೋಕಕ್ಕೆ ತಂದು ಬಿಟ್ಟಿದ್ದೇನೆ. ನಿಮ್ಗೆ ಮುಂದೆ ಏನೇ ಬೇಕು ಅಂತಿದ್ರು ಈ ಯಜ್ಞದ ಜೊತೆಗೆ ಹುಟ್ಟಿದವರಾದ್ರಿಂದಾಗಿ ಯಜ್ಞಕ್ಕಾಗಿ ಕರ್ಮ ಮಾಡಿ, ಸಹ ಯಜ್ಞಾಹ ಕೃತ್ ಅಂತ ಹೇಳಿದ. ಆಗ ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಅಂತ ಹಿಂದೆ ಹೇಳಿದ. ಅಂದ್ರೆ ಭಗವಂತನಿಗಾಗಿ ಈ ಕರ್ಮಗಳನ್ನ ದೇವರನ್ನೂ ಜೊತೆ ಕೊಟ್ಟಿದ್ದೇನೆ, ಅಂದ್ರೆ ನನ್ನನ್ನು ನಿಮ್ಮೊಟ್ಟಿಗೆ ಇಟ್ಟಿದ್ದೇನೆ. ಸಹ ಯಜ್ಞ ಅಂತಂದ್ರೆ ಅಂತರ್ಯಾಮಿಯಾಗಿ ಯದ್ಯದಸ್ತಿ ತತ್ಸರ್ವಂ ಜಾನಾತಿ ಯದಸ್ತಿ ತಜ್ಜಾನಾತಿ ಇತಿ ಯಜ್ಞ. ನಮ್ಮ ಪ್ರತಿಯೊಂದು ನಡೆಯೂ ಕೂಡ ಅವನ ಕಾರುಣ್ಯದಿಂದ ಇರುವುದು ಅನ್ನೋದನ್ನ ಮರೆಯದೆ ಅನುಸಂಧಾನ ಮಾಡ್ತಾ ಯಾರು ಬದುಕ್ತಾನೋ ಅವನಿಗೆ ಜೀವನದುದ್ದಕ್ಕೂ ಕೂಡ ಪ್ರತಿಯೊಂದು ಕರ್ಮಕ್ಕೂ ಕೂಡ ಯಜ್ಞದ ಸ್ವರೂಪ ಬರುತ್ತೆ. ಏನೇ ಕರ್ಮ ಇರಲಿ, ನಡೆಯುವುದು, ನಿಲ್ಲುವುದು, ತಿನ್ನುವುದು, ನೋಡುವುದು, ಕೇಳುವುದು, ಖುಷಿ ಪಡುವುದು, ಒಂದು ಏನೋ ಒಂದು ಕರ್ತವ್ಯ ನಮ್ಗೆ ಏನು ಅಂತ ಮಾಡಿದ್ರೆ ಒಂದಿಷ್ಟು ಸಮಾಧಾನ ಅಂತ ಆಗುತ್ತೋ, ಅನಿವಾರ್ಯವಾಗಿ ಕೆಲವೊಮ್ಮೆ ಮಾಡ್ಲಿಕ್ಕೆ ಬಂದಾಗ್ಲೂ ಅದರಿಂದ ಯಾರಿಗೋ ಒಂದು ಅನುಕೂಲ ಆಗತ್ತೆ ಅಂತಂದಾಗ ಅಲ್ಲಿರುವ ಭಗವಂತನಿಗೆ ಅದನ್ನು ಒಪ್ಪಿಸಿ, ಇದನ್ನ ಇನ್ ಮುಂದ್ಸಲ ನನಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದನ್ನಾದ್ರೂ ಯಾವುದು ಅಪರಾಧ ಅಂತ ಪರಿಗಣಿಸಲ್ಪಟ್ಟಿಲ್ವೋ, ಯಾರದೋ ಒಬ್ಬನ ಜೀವನಕ್ಕೆ ಕುತ್ತು ಬರುವಂತೆ ಮಾಡುವಂಥದ್ದು, ಅದ ಇಷ್ಟ ಇಲ್ಲ ಆದ್ರೂ ಮಾಡುವ ಪ್ರಸಂಗ ಬಂತು ಅನ್ನೋದನ್ನ ತಪ್ಪಿಸ್ಲಿಕ್ಕೆ ಪ್ರಯತ್ನ ಪಟ್ರೆ ಅದು ಮಹಾ ಅಪರಾಧದ ಲೆಕ್ಕದಲ್ಲಿ ಬರುತ್ತೆ. ನಂಗೆ ಅಲ್ಲಿ ತನಕ ಹೋಗಿ ಬರ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋದನ್ನ ನಾನು ಮಾಡಿ ಅರ್ಪಿಸಿದ್ರೆ ಅದು ದೋಷ ಅಂತೂ ಅಲ್ಲ. ನನಗೆ ಇಷ್ಟ ಇಲ್ಲ ಅನ್ನೋದು ನನಗೆ ಅಲ್ಲಿ ತನಕ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ, ಬೇರೆ ಏನೋ ಕೆಲಸದ ಒತ್ತಡ ಇದೆ ಅಂತಂದಾಗ ಒಂದು ರೀತಿ. ಅದು ಬಿಟ್ಟು ಕೇವಲ ಇದು ನನಗೆ ಯಾಕೋ ಸರಿ ಹೋಗಲ್ಲ, ಯಾಕಂದ್ರೆ ಇಷ್ಟ ಇಲ್ಲ, ಯಾಕೆ ಇಷ್ಟ ಇಲ್ಲ ಅಷ್ಟೇ, ನಂಗೆ ಇಷ್ಟ ಇಲ್ಲ ಅನ್ನೋದು ನಮ್ಮ ಹತ್ರ ಕೆಲವು ಸರ್ತಿ ಕಾರಣ ಇರಲ್ಲ. ಅಷ್ಟು ಇಷ್ಟ ಇಲ್ಲ ಅಂತ ಹೇಳ್ತೀವಿ. ಆದ್ರೆ ಅದು ಮಾಡಿದ್ರೆ ಅವರಿಗೂ ಉಪಕಾರ ಆಗುತ್ತೆ, ನಮಗೂ ಒಂದು ಬದಲಾವಣೆ, ಸ್ಥಳದ ಬದಲಾವಣೆಯೋ ಕಾಲದ ಬದಲಾವಣೆ ಉಂಟಾಗುತ್ತೆ. ಅಂತಹ ಸಣ್ಣ ಪುಟ್ಟ ಲಾಭವನ್ನಾದ್ರೂ ಗಮನಿಸಿ ಭಗವಂತನ ಪ್ರೀತಿಗಾಗಿ ಆ ಕರ್ತವ್ಯ ನಿರ್ವಹಿಸಿದ್ದಕ್ಕೆ ಅದು ಯಜ್ಞವಾಗಿ ಬಿಡುತ್ತೆ. ಅದರಿಂದ ಇಷ್ಟ ಕಾಮ ದುಃಖದು. ಯಾಕಂದ್ರೆ ಕರ್ಮ ಅನ್ನೋದು ನಮಗೇನ್ ಬಂದಿದೆ ಅದನ್ನು ಭಗವಂತನ ಪ್ರೀತಿಗಾಗಿ ನಾವು ಮಾಡಿದ್ರೆ ಅದೇ ಕರ್ಮ. ಈಗ ನಾವು ಇಷ್ಟ ಇದ್ದ ಕರ್ಮವೇ ಇಟ್ಟುಕೊಳ್ಳಿ, ಅದು ನಮ್ಗೆ ತುಂಬಾ ಇಷ್ಟದ ಕೆಲಸ ಮಾಡ್ತೇವೆ ನಾವು. ಆದ್ರೆ ಅದನ್ನ ಭಗವಂತನ ಪ್ರಜ್ಞೆ ಮರೆತು ಮಾಡಿದ್ರೆ ಅದು ಇಷ್ಟಕಾಮ ದುಃಖ ಆಗಲ್ಲ. ಯಾವಾಗ ಅದು ಇಷ್ಟಕಾಮ ದುಃಖ ಆಗುತ್ತೆ ಅಂದ್ರೆ ಯಜ್ಞ ಆದಾಗ ಮಾತ್ರ. ಇದರಿಂದಲೇನೆ ಅದಕ್ಕೆ ನೋಡಿ ಆ ಶಬ್ದವನ್ನ ಸಹಯಜ್ಞ ಅಂತ ಶಬ್ದ ಹಾಕಿನೇ ಇಷ್ಟಕಾಮ ದುಃಖ ಅಂದ. ಅದು ಯಜ್ಞದ ಜೊತೆಗಿದ್ದೆ ಭಗವತ್ ಪ್ರೀತಿಕರವಾದಂತಹ ಕ್ರಮದಲ್ಲಿ ಇದ್ರೆ ಮಾತ್ರ ಅವನಿಗೆ ಅದು ಶ್ರೇಯಸ್ಕರ ಅಂತ ಅನಿಸುತ್ತೆ. ಅನೇನ ಪ್ರಸವಿಷ್ಯಧ್ವಂ ಏಷವೋ ಇಷ್ಟಕಾಮಧುಕ್. ಓ ಅಂದ್ರೆ ನಿಮಗೆ, ಏಷಃ ಈ ಯಜ್ಞ, ಇಷ್ಟಕಾಮಧುಕ್ ಬಯಸಿದ್ದನ್ನ ಕೊಡುತ್ತೆ. ಅನೇನ ಪ್ರಸವಿಷ್ಯಧ್ವಂ ಈ ಯಜ್ಞದಿಂದಲೇ ನಿಮಗೆ ಬೇಕಾದ್ದನ್ನ ಸಿದ್ಧಿಸಿಕೊಳ್ಳಿ, ನಿಮಗೆ ಬೇಕಾದ್ದನ್ನ ಪಡೆದುಕೊಳ್ಳಿ. ಪ್ರಸವಿಷ್ಯಧ್ವಂ ಅಂದ್ರೆ ಪಡೆಯುವುದು, ಪ್ರಸವಿಷ್ಯಧ್ವಂ ನಿಮಗೆ ಬೇಕಾದದನ್ನ ಹೆತ್ತುಕೊಳ್ಳಿ. ಸರಿ, ಏನದರ ಸ್ವರೂಪ ಏನು? ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತ ಶ್ರೇಯಃ ಪರಮವಾಪ್ಸ್ಯಥ. ಇದರಿಂದ ನಾವೇನ್ ಅನ್ಕೋತೀವಿ ಅಂದ್ರೆ ನಮ್ಮಿಂದ ಎಲ್ರಿಗೂ ಉಪಕಾರ ಇದೆ ಅಂತ. ಅದು ಅರ್ಥ ಆಗ್ಲಿಲ್ಲ ಅಷ್ಟೇ. ನಾವು ಅಂದ್ರೆ ರಾಕ್ಷಸರೆಲ್ಲ ಹೀಗೆ ತಿಳ್ಕೊಂಡು ಯುದ್ಧ ಮಾಡಿದ್ದು, ಋತ್ವಿಜರ ಮೇಲೆ ದಾಳಿ ಮಾಡಿದ್ದು ಯಾಕೆ ಅಂದ್ರೆ ಇವರು ದೇವತೆಗಳಿಗೆ ತಾವು ಮಾಡಿದ ಪುಣ್ಯದಲ್ಲಿ ಒಂದು ಭಾಗ ಕೊಡ್ತಾರೆ, ಅದರಿಂದ ದೇವತೆಗಳು ಗಟ್ಟಿ ಆಗ್ತಾರೆ. ಹಾಗಾಗಿ ಈ ಋತ್ವಿಜರನ್ನೇ ಸಂಹಾರ ಮಾಡಿಬಿಟ್ರೆ ದೇವತೆಗಳಿಗೆ ಕೊಡಬೇಕಾದ ಬಲದ ಯಜ್ಞಗಳೇ ನಡೆಯದೆ ಹೋದಾಗ ಅವರು ದುರ್ಬಲರಾಗಿ ನಮ್ಮ ಕೈ ವಶವಾಗಿ ನಮಗೆ ಬೇಕಾದಂತೆ ಇಡೀ ಜಗತ್ತನ್ನು ತಮ್ಮ ವಶಕ್ಕೆ ತಂದುಕೊಂಡು ಮೆರೆಯಬಹುದು ಅಂತ. ಆದರೆ ಅದು ಲೋಕದ ಉಪಕಾರಕ್ಕಾಗಿ ದೇವತೆಗಳು ಪಡೆಯುವುದು ಹೊರತು ನಾವು ಮಾಡಿದ ಯಜ್ಞದ ಭಾಗವನ್ನ ಅವರಿಗೆ ಸ್ವಂತ ಬಲಕ್ಕೆ ಯಾವತ್ತೂ ನಮ್ಮ ಅಗತ್ಯ ಇಲ್ಲವೇ ಇಲ್ಲ. ನಮ್ಗೆ ಇದೊಂದು ಅರ್ಥ ಆಗ್ಲಿಲ್ಲ. ಅವ್ರು ಅದಕ್ಕೆ ಆ ಶಬ್ದವನ್ನ ನಮ್ಗೋಸ್ಕರ ಅಂತ ಕೊಟ್ಟು ಹೋದ್ರು. ಸಹಯಜ್ಞಾಹ ಪ್ರಜಾಹ ಸೃಷ್ಟ್ವಾ, ಕರ್ಮ ಮಾಡಿ ನಿಮ್ಮ ಸುಖವನ್ನ ಪಡಿ ಅಂತ. ನಿಮ್ಮ ಸುಖಕ್ಕಾಗಿ ನೀವು ಕರ್ಮ ಮಾಡುವುದು ಹೊರತು ದೇವತೆಗಳ ಸುಖಕ್ಕಾಗಿ. ಅದಕ್ಕೆ ಅವರು ಅನೇನ ಪ್ರಸವಿಶ್ವದ್ದಂ ಏಷ ವಹ ಇಷ್ಟ ಕಾಮದು, ನಿಮ್ಮ ಇಷ್ಟಾರ್ಥ ಸಿದ್ಧಿಯನ್ನ ಮಾಡ್ಕೊಳ್ಳಿಕ್ಕೋಸ್ಕರ ಇದನ್ನು ಬಳಸ್ಕೊಳ್ಳಿ ಹೊರತು ದೇವತೆಗಳಿಗೆ ಭಗವಂತನಿಗೆ ನಾವು ಕೊಟ್ಟದ್ರಿಂದ ಏನು ಲಾಭ ಇಲ್ಲ.
ದೇವಾನ್ ಭಾವಯತ ಅನೇನ ಯಜ್ಞೇನ, ಈ ಭಗವತ್ ಪ್ರಜ್ಞಾಪೂರ್ವಕವಾದ ಯಜ್ಞದಿಂದ ದೇವಾನ್ ಭಾವಯತ, ದೇವತೆಗಳನ್ನ ಭಾವಿಸಿ, ಗೌರವಿಸಿ, ಆರಾಧಿಸಿ, ಪೂಜಿಸಿ. ತೇ ದೇವಾ ಭಾವಯಂತುವ, ಅವರು ನೀವು ಮಾಡಿದ ಶ್ರದ್ಧೆಯ ಪೂಜೆಯನ್ನ ಸ್ವೀಕರಿಸಿ, ಅಂದ್ರೆ ದೇವತೆಗಳನ್ನ ಪೂಜಿಸಿ ಅಂತ ಕೃಷ್ಣನದ್ದೇ ಮಾತಿದೆ. ನನ್ನನ್ನು ಮಾತ್ರ ಪೂಜಿಸಿ ಅಂತ ಹೇಳಿದಾನ, ನನಗಿಂತ ಅನ್ಯರನ್ನ ಸರ್ವೋತ್ತಮ ಅಂತ ಭಾವಿಸ್ಬೇಡಿ ಅಂತ ಅಷ್ಟೇ ಹೇಳಿದ್ದು. ಎಷ್ಟು ಸ್ಪಷ್ಟ, ತೇ ದೇವಾ ಭಾವಯಂತುವ, ಆ ದೇವತೆಗಳು ನಿಮಗೆ ರಕ್ಷಣೆ ಕೊಡಲಿ, ಅಂದ್ರೆ ದೇವತೆಗಳು ಬೇಕು ಅಂತ ಕೃಷ್ಣನೇ ಗೀತೆಯಲ್ಲಿ ಹೇಳಿದ ಹಾಗಾಯ್ತು. ಅವು ಆ ಎಲ್ಲ ದೇವತೆಗಳು ನಿಮ್ಮನ್ನು ಕೂಡ ರಕ್ಷಿಸಲಿ. ಭಾವನಾ ಅನ್ನುವ ಶಬ್ದಕ್ಕೆ ರಕ್ಷಣೆ ಅಂತನೂ ಅರ್ಥ ಇದೆ. ಭಾವನೆ ಅನ್ನೋದು ಭಕ್ತಿ ಅನ್ನುವ ಅರ್ಥದಲ್ಲೂ ಬರುತ್ತೆ. ನೀವು ದೇವತೆಗಳನ್ನ ಭಕ್ತಿ ಮಾಡಿ ಅವರು ನಿಮ್ಮನ್ನ ಭಾವಿಸಲಿ ಅಂದ್ರೆ ರಕ್ಷಿಸಲಿ. ತೇ ದೇವ ಭಾವಯಂತುವ, ಹೀಗೆ ಪರಸ್ಪರಂ ಭಾವಯಂತಹ, ಯಾಕಂದ್ರೆ ಅವರು ಕೂಡ ಒಂದು ಜೀವ ಜಾತ ಪ್ರಪಂಚದಲ್ಲೇ ಸೇರಿರುವವರಾದ್ರಿಂದ ನಮಕ್ಕಿಂತ ತುಂಬಾ ಉತ್ತಮರಾಗಿದ್ದಾರೆ, ಎಲ್ಲ ಸರಿ. ಆದ್ರೆ ಅವರು ಕೂಡ ತಮ್ಮ ಸಾಧನೆಗಾಗಿ ಲೋಕದ ಜೊತೆಗಿನ ಸಂಪರ್ಕವನ್ನ ಇಟ್ಟುಕೊಳ್ತಾರೆ. ನಮಗೋಸ್ಕರ ಏನೋ ಕೆಲಸ ಮಾಡ್ತಾರಲ್ಲ ಅವರು, ನಮ್ಮ ಕಣ್ಣಲ್ಲಿದ್ದು, ಕಿವಿಯಲ್ಲಿದ್ದು, ನಾಲಿಗೆಯಲ್ಲಿದ್ದು, ಮೂಗಲ್ಲಿದ್ದು, ಎದೆಯಲ್ಲಿದ್ದು, ಹೃದಯದಲ್ಲಿದ್ದು, ಚರ್ಮದಲ್ಲಿದ್ದು, ಕಾಲು, ಕೈ, ಮೂಗು, ಬಾಯಿ ಎಲ್ಲದರಲ್ಲೂ ಒಂದೊಂದು ರೂಪದಿಂದ ಇದ್ದು ಅವರು ಕೂಡ ಅದೊಂದು ಯಜ್ಞ ಅಂತ ಭಗವಂತನ ಪ್ರೀತಿಗಾಗಿ ಮಾಡ್ತಿರ್ತಾರೆ. ನಾವು ಏನೋ ಕೊಟ್ಟೆವು ಅನ್ನೋದಕ್ಕೆ ವಾಪಸ್ ಕೊಡೋದಲ್ಲ, ನಮ್ಗೆ ಏನ್ ಇತ್ತೋ ಅದನ್ನ ಆ ಕಾಲಕ್ಕೆ ನಮ್ಮ ಕರ್ತವ್ಯಕ್ಕೆ ಅನುಗುಣವಾಗಿ ಇಡ್ತಾ ಹೋಗ್ತಾರೆ. ಹಾಗೆ ಯಾರು ಭಗವತ್ ಪ್ರಜ್ಞೆಯಿಂದ ಕರ್ತವ್ಯ ನಿರ್ವಹಿಸ್ತಾನೋ ಅವನ ಕರ್ಮದಲ್ಲಿ ಶುದ್ಧತೆ ಇರುತ್ತೆ. ಹಾಗಾಗಿ ಅವನ ಮೂಲಕ, ಆ ದೇವತೆಗಳ ಮೂಲಕ ಭಗವಂತ ಇನ್ನಷ್ಟು ಇನ್ನಷ್ಟು ತೃಪ್ತನಾಗಿ ಅವರಿಗೆ ಬೇಕಿರುವ ಅನುಕೂಲವನ್ನು ಮಾಡ್ತಾನೆ ಅನ್ನೋದನ್ನ ಈ ಭಾಗದಲ್ಲಿ ಹೇಳಿದ್ರು. ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮಂ ಅವಾಪ್ಸ್ಯಥ. ಪರಮಂ ಶ್ರೇಯಃ ಅವಾಪ್ಸ್ಯಥ. ಪರಮಂ ಶ್ರೇಯಃ ಅಂತಂದ್ರೆ ಶ್ರೇಷ್ಠವಾದ ಮರಳಿ ಬಾರದ ಗತಿಯನ್ನ ಶ್ರೇಯಸ್ಸು ಅಂತಾರೆ. ನಾವು ದೇವತೆಗಳನ್ನ ಪೂಜೆ ಮಾಡುದು ನಮ್ಗೆ ಲಾಭ ಇದೆ ಅಂತನ್ನುವ ಕಾರಣಕ್ಕೆ, ಕೆಲವೊಮ್ಮೆ ಬೇಗ ಫಲ ಸಿಗುತ್ತೆ ಅನ್ನೋದಕ್ಕೆ, ಕೆಲವೊಮ್ಮೆ ಆ ದೇವತೆಗಳಲ್ಲದೆ ಪೂಜೆ ಮಾಡಿದ್ರೆ ನಮಗೆ ಫಲ ಸಿಗುವುದಿಲ್ಲ ಅನ್ನುವ ಕಾರಣಕ್ಕೆ ಉಳಿದ ದೇವತೆಗಳನ್ನು ತಿರಸ್ಕರಿಸಿ ಮಾಡಿದ್ದಕ್ಕೆ, ಇನ್ನು ನೂರಾರು ಕಾರಣಗಳಿವೆ. ಅಂದ್ರೆ ಪ್ರಧಾನವಾದ ತತ್ವವನ್ನ ಮರೆತು ನಾವು ಉಳಿದ ದೇವತಾ ಶಕ್ತಿಗಳನ್ನ ಅಥವಾ ದೈವಿಕ ಶಕ್ತಿಯನ್ನ ಅಥವಾ ಭೂತ ಶಕ್ತಿಯನ್ನ ನಾವು ಆರಾಧನೆ ಮಾಡಿ ನಮ್ಮ ಕರ್ಮ ಆಗುತ್ತೆ, ಆದ್ರೆ ಯಜ್ಞ ಆಗಲ್ಲ. ಅದಕ್ಕೆ ಯಜ್ಞ ಆಗಬೇಕು ಅಂತಂದ್ರೆ ನೋ ಹಿ ವಿಷ್ಣುರ್ ಭಗವಾನ್ ಯಾತಿ ತಮ್ಮ ಉದ್ದೇಶತಃ ಅಂತ ಮಾತೇನು ಬಂತು, ಅದು ನಿಜವಾಗಿ ಯಜ್ಞ. ಅದರಿಂದ ದೇವತೆಗಳು ತೃಪ್ತರಾಗ್ತಾರೆ. ದೇವ ಕಾರ್ಯವಾಗಿ ನಾವು ಯಾವಾಗ ನಮ್ಮ ಕರ್ಮಗಳನ್ನ ಭಗವಂತನಿಗೆ ಒಪ್ಪಿಸ್ತೇವೋ ಆಗ ವಿಶೇಷವಾಗಿ ಅವರು ತೃಪ್ತರಾಗ್ತಾರೆ. ಓ, ನಮ್ಮ ಯಜಮಾನನನ್ನ ಸ್ವಲ್ಪವೂ ಮರೆಯದೆ ಈತ ಶ್ರದ್ಧೆಯಿಂದ ಮಾಡ್ತಿದ್ದಾನೆ. ಅವರಲ್ಲೇ ಉಪಾಸನೆ ಮಾಡುವಾಗ್ಲೂ ಭಗವಂತನ ನೆನಪು ಬೇಕು, ಅವರಲ್ಲೇ ಅನುಷ್ಠಾನ ನಡೆಸುವಾಗಲೂ ಅಂತರ್ಯಾಮಿಯಾಗಿ ಭಗವಂತ ಬೇಕು. ಆದ್ರೆ ಅವರನ್ನು ಬಿಡುವ ಹಾಗಿಲ್ಲ. ದೇವತೆಗಳನ್ನ ಬಿಟ್ಟು ಉಪಾಸನೆ ಮಾಡುವುದು ಸರ್ವಥಾ ಅಪರಾಧ. ಯಾಕೆಂದ್ರೆ ತನ್ನ ಕುಟುಂಬದವರ ಅಗತ್ಯದಿಂದ ಕೂಡಿಯೇ ಜೀವ ಸೃಷ್ಟಿಯಾಗಿದ್ದಾನೆ, ಉಪಕೃತನಾಗಿದ್ದಾನೆ ಮತ್ತು ತಾನು ಸ್ವತಃ ತನ್ನ ಸರ್ವ ವಿಧವಾದ ಸಮರ್ಪಣೆಯಿಂದ ಹೇಗೆ ಫಲ ಸಿಗುತ್ತೆ ಅನ್ನೋದನ್ನ ತನ್ನ ಅವತಾರದಲ್ಲೇ ಬೇರೆ ಬೇರೆ ಕಾರ್ಯಗಳನ್ನು ನಡೆಸಿ ತೋರಿಸಿದ್ದಾನೆ. ಅವನಿಗೆ ಯಾವ ಕರ್ಮ ಮಾಡಬೇಕಾಗಿಲ್ಲ, ಮತ್ತೆ ಮುಂದೆ ಬರುತ್ತೆ. ಇಲ್ಲಂತೂ ಪರಸ್ಪರಂ ಭಾವಯಂತಹ, ಯಾರು ಪರಸ್ಪರ ಒಬ್ರಿಗೆ ಒಬ್ರು ಕರ್ತವ್ಯದ ದೃಷ್ಟಿಯಿಂದ ಉಪಕಾರವನ್ನು ಮಾಡ್ತಿರ್ತಾರೋ ಭಗವಂತನ ಪ್ರಜ್ಞೆಯೊಂದಿಗೆ, ಆಗ ಜಗತ್ತು ಶ್ರೇಯಸ್ಸನ್ನ ಅನುಭವಿಸುತ್ತೆ. ಶ್ರೇಯ ಪರಮಂ ಅವಾಪ್ಸ್ಯಥ ಅನ್ನುವಲ್ಲಿಗೆ 10ನೇ ಶ್ಲೋಕನ 11ನೇ ಶ್ಲೋಕದ ವಿವರಣೆ ನೋಡಿದ್ವಿ. ಅದಕ್ಕೆ ಮುಂದೆ ಇನ್ನು ಆಚಾರ್ಯರ ಮಾತು ಇನ್ನೆರಡು ಶ್ಲೋಕದ ಜೊತೆಗೆ ಸೇರ್ತದೆ. ಇಷ್ಟು ಸೇರಿದರೆ ಭಗವತ್ ಕರ್ಮ. ಹಾಗೆ ಭಗವಂತನ ಎಚ್ಚರಿಕೆ, ಭಗವಂತನ ಕರ್ಮಾಂಗದಲ್ಲಿ ಅದನ್ನು ಯಜ್ಞವಾಗಿಸುವ ಪ್ರಕ್ರಿಯೆಯನ್ನ ಕರ್ಮಾಂಗದಲ್ಲಿ ಲೋಪ ಬರದಂತೆ ನಮ್ಮ ಆತ್ಮದ ಉದ್ಧಾರಕ್ಕಾಗಿ ಮಾಡಿಕೊಳ್ಳುವ ಬಗೆಯನ್ನ ಈ ಎರಡು ಪದ್ಯಗಳಲ್ಲಿ ನೋಡಿದ್ವಿ. ಅದು ನಮಗೆ ಜೀವನದಲ್ಲಿ ರಾಯರು ರೂಢಿಗೆ ತಂದುಕೊಡ್ಲಿ ಅಂತ. ಈ ಭಾಗಕ್ಕೆಲ್ಲ ಒಂದ್ಸರ್ತಿ ಗೀತಾ ವಿವೃತಿ ಸಂಸ್ಕೃತ ಸರಳವಾಗಿದೆ, ಒಂದ್ಸರ್ತಿ ಓದ್ಲಿಕ್ಕೆ ಪ್ರಯತ್ನ ಮಾಡಿ. ರಾಘವೇಂದ್ರ ಗುರುಗಳ ಅತ್ಯಂತ ಸುಂದರವಾದ ಕೃತಿಗಳಲ್ಲಿ ಗೀತಾ ವಿವೃತಿ ಒಂದು. ಗೀತೆಯ ಸಮಗ್ರ ಸಾರ, ಪ್ರತಿ ಶ್ಲೋಕ ಶ್ಲೋಕಕ್ಕೂ ಕೂಡ ಭಾಷ್ಯ ತಾತ್ಪರ್ಯಗಳ ಸಾರವನ್ನ ನಾವು ಅನುಸಂಧಾನ ಮಾಡಬೇಕಾದ ಏನು ಅನ್ನೋದನ್ನು ತುಂಬಾ ಸುಂದರವಾಗಿ ಶ್ಲೋಕಾರ್ಥವೂ ಕೂಡ ಒಳಗೊಂಡಂತೆ ಆಚಾರ್ಯರ ಮಾತುಗಳನ್ನು ಸೇರಿಕೊಂಡು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಚಿಂತನೆಯನ್ನು ಸಂದರ್ಭ ಬಂದಾಗ ನಾವು ಮತ್ತೆ ನೋಡೋಣ ಅಂತ ಹೇಳ್ತಾ ಶ್ರೀ ಕೃಷ್ಣ.